ಅಕ್ಟೋಬರ್ ಹದಿನೇಳರ ಮಧ್ಯರಾತ್ರಿಯಲ್ಲಿ ಅಫ್ಘಾನಿಸ್ತಾನದ ಗಡಿ ಪ್ರದೇಶಗಳ ಮೇಲೆ ಪಾಕಿಸ್ತಾನದ ದಾಳಿ. ಅಕ್ಟೋಬರ್ ಹದಿನೈದರಂದು ಏರ್ಪಟ್ಟಿದ್ದಂತಹ ಕದನ ವಿರಾಮ ಅಕ್ಟೋಬರ್ ಹದಿನೇಳರ ಮಧ್ಯರಾತ್ರಿ ಕೊನೆಗೊಳ್ಳಬೇಕಾಗಿತ್ತು. ಅದಕ್ಕೂ ಮುನ್ನವೇ ವಾಯು ದಾಳಿ ನಡೆಸಿರುವ ಪಾಕಿಸ್ತಾನ. N C I B Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇದೇ ಅಕ್ಟೋಬರ್ ಹದಿನೈದನೇ ತಾರೀಕಿನಂದು ಅಫ್ಘಾನಿಸ್ತಾನ ಪಾಕಿಸ್ತಾನ ನಡುವೆ ಕದನ ವಿರಾಮ ಏರ್ಪಟ್ಟಿತ್ತು. ಅದು ನಲವತ್ತೆಂಟು ಗಂಟೆಗಳ ಕದನ ವಿರಾಮ ಆಗಿದ್ದರಿಂದಾಗಿ ಇದೇ ಅಕ್ಟೋಬರ್ ಹದಿನೇಳನೇ ತಾರೀಕಿನಂದು ಮುಕ್ತಾಯವಾಗಬೇಕಾಗಿತ್ತು. ಆದರೆ ಮುಕ್ತಾಯವಾಗೋದಕ್ಕೆ ಇನ್ನು ಕೆಲವೇ ಗಂಟೆಗಳು ಬಾಕಿ ಇರುವಾಗಲೇ ಪಾಕಿಸ್ತಾನ ಅಫ್ಘಾನಿಸ್ತಾನದ ಗಡಿ ಪ್ರದೇಶದ ಮೇಲೆ ದಾಳಿಯನ್ನ ಮಾಡಿದೆ. ಈ ಮೂಲಕ ಕದನ ವಿರಾಮವನ್ನ ಉಲ್ಲಂಘನೆ ಮಾಡಿದೆ. ಇದರಿಂದ ರೊಚ್ಚಿಗೆದ್ದಿರುವಂತಹ ಅಫ್ಘಾನಿಸ್ತಾನ ಪಾಕಿಸ್ತಾನದ ಕ್ರಮವನ್ನ ಖಂಡಿಸಿರುವಂಥದ್ದು. ಪಾಕಿಸ್ತಾನ ಅಫ್ಘಾನಿಸ್ತಾನಕ್ಕೆ ಹೊಂದಿಕೊಂಡಿರುವಂತಹ ಗಡಿಭಾಗದಲ್ಲಿ ಪಾಕಿಸ್ತಾನ ಸರ್ಕಾರ ಏರ್ ಸ್ಟ್ರೈಕ್ಗಳನ್ನ ನಡೆಸಲು ಆರಂಭಿಸಿತ್ತು. ಶುಕ್ರವಾರ ಅಂದ್ರೆ ಅಕ್ಟೋಬರ್ ಹದಿನೇಳನೇ ತಾರೀಕು ತಡರಾತ್ರಿಯಿಂದಲೇ ವಾಯು ದಾಳಿಯನ್ನ ನಡೆಸಿದೆ. ಪಾಕಿಸ್ತಾನದಿಂದ ಇದ್ದಕ್ಕಿದ್ದ ಹಾಗೆ ಈ ದಾಳಿ ನಡೆಸಿದ್ದರಿಂದಾಗಿ ಅಫ್ಘಾನಿಸ್ತಾನದ ಪಡೆಗಳು ಕೂಡ ಪ್ರತಿದಾಳಿಯನ್ನ ನಡೆಸಿರುವಂಥದ್ದು. ಅಸಲಿಗೆ ಅಕ್ಟೋಬರ್ ಹದಿನೈದನೇ ತಾರೀಕಿನಂದು ಎರಡು ದಿನಗಳವರೆಗೆ ಎರಡೂ ದೇಶಗಳ ನಡುವೆ ಕದನ ವಿರಾಮ ಏರ್ಪಟ್ಟಿತ್ತು. ಅದರ ಪ್ರಕಾರವಾಗಿ ಅಕ್ಟೋಬರ್ ಹದಿನೇಳರ ಮಧ್ಯರಾತ್ರಿಯವರೆಗೆ ಕದನ ವಿರಾಮ ಚಾಲ್ತಿಯಲ್ಲಿ ಇರಬೇಕಾಗಿತ್ತು. ಆದರೆ ಕದನ ವಿರಾಮ ಅಂತ್ಯ ಆಗುವಂತಹ ಮುನ್ನವೇ ಅಕ್ಟೋಬರ್ ಹದಿನೇಳರ ರಾತ್ರಿ ಹತ್ತು ಗಂಟೆ ದಾಟುತ್ತಲೇ ಪಾಕಿಸ್ತಾನ ವಾಯುಪಡೆ ಅಫ್ಘಾನಿಸ್ತಾನದ ಗಡಿ ಪ್ರದೇಶದಲ್ಲಿ ಶೆಲ್ ದಾಳಿಯನ್ನ ನಡೆಸಿದೆ. ಈ ಬಗ್ಗೆ ಅಫ್ಘಾನಿಸ್ತಾನ ಹೇಳಿದ್ದೇನು ಹಾಗಿದ್ರೆ, ಕದನ ವಿರಾಮ ಪೂರ್ಣಗೊಳ್ಳುವಂತಹ ಹೊಸ್ತಿಲಲ್ಲೇ ಪಾಕಿಸ್ತಾನ ವಾಯುಪಡೆ ತನ್ನ ನೆಲೆಗಳ ಮೇಲೆ ಶೆಲ್ ದಾಳಿ ನಡೆಸಿರುವುದನ್ನ ಅಫ್ಘಾನಿಸ್ತಾನ ಕಟು ಶಬ್ದಗಳಿಂದ ಟೀಕಿಸಿದೆ. ಒಂದು ಕಡೆ ಅಮೆರಿಕ ಹಾಗೆ ಮತ್ತಿತರ ರಾಷ್ಟ್ರಗಳು ಕದನ ವಿರಾಮವನ್ನ ಮುಂದುವರಿಸುವಂತೆ ಎರಡೂ ರಾಷ್ಟ್ರಗಳ ಮನವೊಲಿಸುವಲ್ಲಿ ನಿರತವಾಗಿದೆ. ಕತಾರ್ ರಾಷ್ಟ್ರವು ಈ ವಿಚಾರದಲ್ಲಿ ಹೆಚ್ಚಿನ ಆಸಕ್ತಿಯನ್ನ ತೋರಿದ್ದು ಅಲ್ಲಿನ ದೋಹಾ ನಗರದಲ್ಲಿ ಶಾಂತಿ ಮಾತುಕತೆಯನ್ನ ಆಯೋಜನೆ ಮಾಡಿತ್ತು. ಈ ಸಭೆಯು ಅಕ್ಟೋಬರ್ ಹದಿನೆಂಟನೇ ತಾರೀಕು ಬೆಳಿಗ್ಗೆ ಆರಂಭ ಆಗಲಿದೆ. ಆದರೆ ಶಾಂತಿ ಮಾತುಕತೆಯನ್ನ ಆರಂಭ ಮಾಡೋದಕ್ಕೂ ಮುನ್ನವೇ ಪಾಕಿಸ್ತಾನ ಕದನ ವಿರಾಮ ಉಲ್ಲಂಘನೆ ಮಾಡಿದೆ ಅಂತ ಹೇಳಿ ಟೀಕೆ ಮಾಡಿದೆ. ಅಲ್ಲದೆ ನಾವು ಕೂಡ ಸುಖ ಸುಮ್ಮನೆ ಕೈಕಟ್ಟಿ ಕೂರುವವರಲ್ಲ, ಪಾಕಿಸ್ತಾನ ಮಾಡಿರುವಂತಹ ತಪ್ಪಿನಿಂದಾಗಿ ಕದನ ವಿರಾಮವನ್ನ ನಾವು ಕೂಡ ಮುರಿತೇವೆ, ನಾವು ಕೂಡ ಪ್ರತಿದಾಳಿಯನ್ನ ನಡೆಸ್ತೇವೆ ಅಂತ ಹೇಳಿ ಅಫ್ಘಾನಿಸ್ತಾನದ ಸೇನಾಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಅಫ್ಘಾನ್ ಹೆಗಲ ಮೇಲೆ ಭಾರತದ ಬಂದೂಕು ಪಾಕಿಸ್ತಾನದ ಕುತಂತ್ರದಿಂದಾಗಿ ದಕ್ಷಿಣ ಏಷ್ಯಾದ ನೆಮ್ಮದಿಗೂ ಕೂಡ ಭಂಗ ಬರ್ತಾ ಇದೆ. ಭಾರತದ ವಿರುದ್ಧ ಸೇನಾ ವೈಫಲ್ಯವನ್ನ ಕಂಡು ಕೂಡ ಸುಮ್ಮನಿರದ ಪಾಕಿಸ್ತಾನ ಇತ್ತೀಚೆಗೆ ಅಫ್ಘಾನಿಸ್ತಾನದೊಂದಿಗೂ ಕೂಡ ಕೆಣಕಿ ಮುಖಭಂಗವನ್ನ ಅನುಭವಿಸಿದೆ. ಆದರೆ ತನ್ನ ಸೇನಾ ವೈಫಲ್ಯಗಳನ್ನ ಮರೆಮಾಚಿಕೊಳ್ಳುವುದಕ್ಕೆ ಅಫ್ಘಾನಿಸ್ತಾನದ ಸಹಯೋಗದೊಂದಿಗೆ ಭಾರತವು ಪಾಕಿಸ್ತಾನದ ವಿರುದ್ಧ ಪ್ರಾಕ್ಸಿ ವಾರ್ ಅಂದ್ರೆ ಪರೋಕ್ಷ ಯುದ್ಧವನ್ನ ನಡೆಸ್ತಾ ಇದೆ ಅಂತ ಹೇಳಿ ಸುಳ್ಳು ಆರೋಪವನ್ನ ಮಾಡಿದೆ. ಈ ಕುರಿತು ಖಡಕ್ಕಾಗಿ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಭಾರತ, ನೆರೆಹೊರೆಯವರ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸುವಂಥದ್ದು ಪಾಕಿಸ್ತಾನ ನಿಲ್ಲಿಸಬೇಕು ಅನ್ನುವಂಥ ಎಚ್ಚರಿಕೆಯನ್ನ ಕೊಟ್ಟಿದೆ. ಪಾಕಿಸ್ತಾನದಿಂದ ಕಿತ್ತುಕೊಂಡಂತಹ ಟ್ಯಾಂಕ್ಗಳೊಂದಿಗೆ ಅಫ್ಘಾನ್ ಬೀದಿಗಳಲ್ಲಿ ರೇಸ್. ಇತ್ತೀಚೆಗೆ ಅಫ್ಘಾನಿಸ್ತಾನ ಹಾಗೆ ಪಾಕಿಸ್ತಾನ ನಡುವೆ ಕದನ ವಿರಾಮ ಏರ್ಪಟ್ಟ ಬೆನ್ನಲ್ಲೇ ತಾಲಿಬಾನ್ ಸರ್ಕಾರವು ಈ ಯುದ್ಧದಲ್ಲಿನ ತಮ್ಮ ಜಯವನ್ನ ಖಚಿತಪಡಿಸಿಕೊಳ್ಳುವುದಕ್ಕೆ ಅಫ್ಘಾನಿಸ್ತಾನದ ಆಗ್ನೇಯ ಸ್ಪಿನ್ ಬೋಲ್ಡಕ್ ಪ್ರಾಂತ್ಯದ ಬೀದಿಗಳಲ್ಲಿ ಪಾಕಿಸ್ತಾನ ಸೇನೆಯಿಂದ ವಶಕ್ಕೆ ಪಡೆದಂತಹ ಯುದ್ಧ ಟ್ಯಾಂಕ್ಗಳನ್ನ ಬಳಸಿ ರೇಸ್ ಆಯೋಜಿಸಿ ಪಾಕಿಸ್ತಾನಕ್ಕೆ ಮತ್ತಷ್ಟು ಮುಖಭಂಗವನ್ನ ಉಂಟು ಮಾಡಿರುವಂಥದ್ದು. ಯುದ್ಧ ನಡೆದ್ರೆ ನೆರವಿನ ಭರವಸೆ ನೀಡಿದಂತಹ ಸೌದಿ ಅರೇಬಿಯಾ ಪಾಕಿಸ್ತಾನಕ್ಕೆ ಕೈ ಕೊಡ್ತಾ ಹಾಗಿದ್ರೆ ಪಾಕಿಸ್ತಾನಕ್ಕೆ ಯುದ್ಧ ಭೂಮಿಯಲ್ಲಿ ನೇರ ಮಿಲಿಟರಿ ನೆರವನ್ನ ನೀಡೋದಾಗಿ ಭರವಸೆ ಕೊಟ್ಟಿದ್ದಂತಹ ಸೌದಿ ಅರೇಬಿಯಾ ಅಫ್ಘಾನಿಸ್ತಾನದೊಂದಿಗೆ ಕದನ ವಿರಾಮ ಒಪ್ಪಂದವನ್ನ ಮಾಡಿಕೊಳ್ಳುವಂತೆ ಸಲಹೆಯನ್ನ ಕೊಟ್ಟು ಜವಾಬ್ದಾರಿಯಿಂದ ಕೈ ತೊಳೆದುಕೊಂಡಿದೆ. ಹಾಗಾದ್ರೆ ಸೌದಿ ಪಾಕಿಸ್ತಾನ ರಕ್ಷಣಾ ಒಪ್ಪಂದದ ಭವಿಷ್ಯ ಏನು ಅನ್ನುವಂಥ ಪ್ರಶ್ನೆ ಕೂಡ ಇದೀಗ ಎಲ್ಲರಲ್ಲಿ ಮೂಡಿರುವಂಥದ್ದು. ಇನ್ನು ಪಾಕಿಸ್ತಾನ ಮಾಡಿದಂಥ ಈ ಒಂದು ಹೇಯ ಕೃತ್ಯ ಅಂದ್ರೆ ಕದನ ವಿರಾಮವನ್ನು ಉಲ್ಲಂಘನೆ ಮಾಡಿದ ಕುರಿತಾಗಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನುವಂಥದ್ದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.